Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ತನ್ನ ತಾಯಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಎಂದು ಡಾಕ್ಟರ್ನಿಂದ ತಿಳಿದ ನಿಶಾಂತ್ ನೋ ಎಂದು ಚೀರುತ್ತಾ ಎದ್ದು ನಿಂತ. ನಿಶಾಂತ್ನ ಆತಂಕವನ್ನು ಅರ್ಥೈಸಿಕೊಂಡ doctor, calm down mister Nishant, ಸಮಾಧಾನದಿಂದ ಕೂತ್ಕೊಳ್ಳಿ ಎಂದರು. ಇಲ್ಲ ಡಾಕ್ಟರ್, ನಮ್ಮ ತಾಯಿ ಆರೋಗ್ಯದಿಂದಲೇ ಇದ್ರು, ರಿಪೋರ್ಟ್ ಏನಾದರೂ ಬದಲಾಗಿರ್ಬೋದು ಎಂದಾಗ, ನೋಡಿ ನಿಶಾಂತ್, ಎರಡು ಬಾರಿ ಕ್ರಾಸ್ ಚೆಕ್ ಆದ ನಂತರವೇ ನಾವು ನಿಮಗೆ ವಿಷಯವನ್ನು ತಿಳಿಸ್ತಾ ಇರೋದು. ಆತಂಕದಲ್ಲಿರುವ ನಿಮ್ಮ ಪರಿಸ್ಥಿತಿ ನನಗೆ ಅರ್ಥವಾಗುತ್ತೆ, but try to understand the situation ಎಂದರು ಡಾಕ್ಟರ್. ವಾಸ್ತವವನ್ನು ನಿಧಾನವಾಗಿ ಅರಿತ ನಿಶಾಂತ್, ಡಾಕ್ಟರ್, ಆದಷ್ಟು ಬೇಗ ಟ್ರೀಟ್ಮೆಂಟನ್ನು ಪ್ರಾರಂಭಿಸಿ, ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ನಮ್ಮ ತಾಯಿ ಗುಣವಾಗಬೇಕು ಎಂದನು. I am sorry mister Nishant, ನಿಮ್ಮ ತಾಯಿಗೆ ಇರುವ ಕ್ಯಾನ್ಸರ್ ಈಗ ಥರ್ಡ್ ಸ್ಟೇಜ್ನಲ್ಲಿ ಇದೆ, ತುಂಬ ತಡವಾಗಿದೆ. ಈ ಪರಿಸ್ಥಿತಿಯಲ್ಲಿರೋ ಪೇಷಂಟ್ಗೆ ಯಾವುದೇ ಮೆಡಿಸಿನ್ ಕೂಡ ಕೆಲಸ ಮಾಡೋದಿಲ್ಲ. ನಿಮ್ಮ ತಾಯಿ ಕೊನೆಯ ಹಂತವನ್ನು ತಲುಪಿದ್ದಾರೆ. ಹೆಚ್ಚು ಎಂದರೆ ಹತ್ತರಿಂದ ಹದಿನೈದು ದಿನಗಳ ಕಾಲಾವಕಾಶ ಇರಬಹುದು. ಇರೋ ಅಷ್ಟು ದಿನ ನಿಮ್ಮ ತಾಯಿಯನ್ನು ಸಂತೋಷದಿಂದ ಇರುವ ಹಾಗೆ ನೋಡಿಕೊಳ್ಳಿ. ಅವರ ಆಸೆಗಳು ಏನಂತ ಕೇಳಿ ಪೂರೈಸೋದಿಕ್ಕೆ ಪ್ರಯತ್ನ ಪಡಿ ಎಂದರು ಡಾಕ್ಟರ್. ಡಾಕ್ಟರ್ನ ಮಾತುಗಳನ್ನು ಕೇಳುತ್ತಿದ್ದಂತೆ ನಿಶಾಂತ್ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತ್ತು. ಆಕಾಶವೇ ಕಳಚಿ ಬಿದ್ದಂತೆ ಭಾಸವಾಯಿತು. ನೋಡಿ ನಿಶಾಂತ್, ಈ ವಿಷಯವನ್ನ ನೀವು ನಿಮ್ಮ ತಾಯಿಗೆ ಸಮಾಧಾನದಿಂದ ತಿಳಿಸಿ, ಅವರಿಗೂ ವಿಷಯ ಗೊತ್ತಾಗಬೇಕು ಎಂದು ಹೇಳಿ ರೌಂಡ್ಸ್ಗೆ ಹೊರಟರು ಡಾಕ್ಟರ್. ಹೊರಡುವ ಮುನ್ನ ಮತ್ತೊಮ್ಮೆ ನಿಶಾಂತ್ನ ಕಡೆ ತಿರುಗಿದವರೇ, I am sorry Nishant, be strong my boy ಎಂದು ಹೇಳಿ ಹೊರಟರು. ನಿಶಾಂತ್ಗೆ ಈ ವಿಷಯವನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಡಾಕ್ಟರ್ ಚೇಂಬರ್ನಿಂದ ಎದ್ದವನೇ ಆಸ್ಪತ್ರೆಯ ಪಕ್ಕದಲ್ಲಿದ್ದ ಪಾರ್ಕ್ಗೆ ಬಂದು ಕೂತ. ಅವನ ಮನಸ್ಸಿನ ತುಂಬ ಕತ್ತಲು ಕವಿದಂತಾಗಿತ್ತು. ನನ್ನ ತಾಯಿಯನ್ನು ಕಳೆದುಕೊಂಡು ನಾನು ಹೇಗೆ ಜೀವಿಸಲಿ? ಈ ವಿಷಯವನ್ನು ಅವರಿಗೆ ತಿಳಿಸುವುದಾದರೂ ಹೇಗೆ ಎಂದು ಯೋಚಿಸುತ್ತಾ ಕುಳಿತಿದ್ದ. ಇತ್ತ ಪ್ರಿಯಾ ಮನೆಯಿಂದ ಬೇಗ ಹೊರಟು ಬಂದು ಆಫೀಸ್ನಲ್ಲಿ ಮಾನಸಳಿಗಾಗಿ ಕಾಯುತ್ತಿದ್ದಳು. ಅದೇ ಸಮಯಕ್ಕೆ ಮಾನಸ ಕೂಡ ಬಂದಳು. ಮುಖ ಸಪ್ಪಗೆ ಮಾಡಿ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಕುಳಿತಿದ್ದ ಪ್ರಿಯಾಳನ್ನು ನೋಡಿದ ಮಾನಸ, ಏ ಪ್ರಿಯಾ, ಏನಾಯ್ತು? ಆಂಟಿ ಹುಷಾರಾಗಿ ಇದ್ದಾರಲ್ವಾ? ನೀನ್ ಯಾಕೆ ಅಳ್ತಾ ಇದ್ಯಾ ಎಂದು ಕೇಳಿದಳು. ಅವಳ ಪ್ರಶ್ನೆಗಳಿಗೆ ಉತ್ತರಿಸುವ ಮುನ್ನ ಮಾನಸಾಳನ್ನು ಅಪ್ಪಿಕೊಂಡು ತನ್ನ ಮನಸ್ಸು ಪೂರ್ತಿಯಾಗಿ ಅತ್ತು ಬಿಟ್ಟಳು ಪ್ರಿಯಾ.
ಅವಳ ಭಾವನೆಗಳಿಗೆ ಸಮಯ ಕೊಟ್ಟು ನಂತರ ಅವಳನ್ನು ಸಮಾಧಾನಪಡಿಸಿದ ಮಾನಸ, ಪ್ರಿಯಾ, ಏನಾಯ್ತು ಎಂದು ದಯವಿಟ್ಟು ತಿಳಿಸು, ನೀನು ಹೀಗೆ ಅಳ್ತಿದ್ರೆ ನನಗೂ ಭಯ ಆಗುತ್ತೆ ಎಂದಾಗ, ಮಾನಸ, ನಿನ್ನೆ ಡಾಕ್ಟರ್ನ ಭೇಟಿಯಾದ್ವಿ. ಅಮ್ಮನ ಹಾರ್ಟ್ನಲ್ಲಿರುವ ರಂಧ್ರದ ಗಾತ್ರ ಜಾಸ್ತಿಯಾಗಿದೆಯಂತೆ. ಕೂಡಲೇ ಆಪರೇಷನ್ ಮಾಡಬೇಕು, ಇಲ್ದಿದ್ರೆ ಜೀವಕ್ಕೆ ಅಪಾಯ ಎಂದು ಹೇಳಿದ್ದಾರೆ. ಅಬ್ಬಬ್ಬ ಎಂದರೆ ಹತ್ತು ದಿನಗಳ ಸಮಯವಿದೆ ಅಷ್ಟೆ. ಆಪರೇಷನ್ ಡೇಟ್ ಫಿಕ್ಸ್ ಮಾಡಿ ಅಂತ ಹೇಳಿ ಬಂದಿದ್ದೀನಿ. ಆದರೆ ಅದಕ್ಕೆ ಬೇಕಾದ ಅಷ್ಟು ಹಣವನ್ನು ಹೇಗೆ ಹೊಂದಿಸಲಿ ಎಂದು ತಿಳಿತಿಲ್ಲ. ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಿನ್ನನ್ನು ಬೇಗ ಬರುವಂತೆ ಹೇಳಿದ್ದು ಎಂದಳು ಪ್ರಿಯಾ. ಓ ಮೈ ಗಾಡ್, ಕೇವಲ ಹತ್ತು ದಿನಗಳ ಸಮಯವಷ್ಟೇ ಇರೋದಾ? ಸರಿ, ನೀನೇನು ಚಿಂತಿಸಬೇಡ ಪ್ರಿಯಾ, ಸಮಾಧಾನ ಮಾಡ್ಕೊ, ಹೇಗಾದರೂ ಹಣವನ್ನು ಹೊಂದಿಸಿದ್ರೆ ಆಯಿತು ಎಂದವಳೆ, ನನ್ನತ್ರ ಇರೋ ಸೇವಿಂಗ್ಸ್ ಮತ್ತು ಗೋಲ್ಡ್ನ ಪ್ಲೆಡ್ಜ್ ಮಾಡಿದರೆ ಐದು ಲಕ್ಷ ಸಿಗಬಹುದು. ಅದನ್ನು ಸದ್ಯಕ್ಕೆ ಅಡ್ವಾನ್ಸ್ ಕೊಟ್ಟಿರು, ಮಿಕ್ಕಿದ್ದು ನಂತರ ಯೋಚನೆ ಮಾಡೋಣ ಎಂದಳು ಮಾನಸ. ಮಾನಸಳ ನಿಸ್ವಾರ್ಥ ಸ್ನೇಹಕ್ಕೆ ಕೈ ಮುಗಿದು, ಮಾನಸ, ನಿನ್ನ ಮದುವೆಗಾಗಿ ಮಾಡಿಸ್ಕೊಂಡಿರೋ ಒಡವೆಗಳು ಬೇಡ. ನಿನ್ನ ಮದುವೆ ಡೇಟ್ ಫಿಕ್ಸ್ ಆದರೆ ಅದನ್ನು ಸಡನ್ನಾಗಿ ಬಿಡಿಸ್ಕೊಡೋದಕ್ಕೆ ನನ್ನಿಂದ ಸಾಧ್ಯವಾಗಲ್ಲ ಎಂದಾಗ, ನೋಡು ಪ್ರಿಯಾ, ನನ್ನ ಮದುವೆಗೆ ಇದೇ ಒಡವೆ ಹಾಕೋಬೇಕು ಎಂದೇನಿಲ್ಲ. ಸದ್ಯಕ್ಕೆ ನನ್ನ ಮದುವೆ ಚಿಂತೆ ಬಿಡು, ಆಂಟಿ ಮೊದಲು ಹುಷಾರಾಗಲಿ ಎಂದು ನಕ್ಕಳು ಮಾನಸ. ಸರಿ ಮಾನಸ, ಇನ್ನು ಬಾಕಿ ಹಣಕ್ಕೆ ವ್ಯವಸ್ಥೆ ಹೇಗೆ ಮಾಡೋದು ಎಂದು ಕೇಳಿದ ಪ್ರಿಯಾಳಿಗೆ, ಪ್ರಿಯಾ, ನಿನ್ನ ಇಲ್ಲಿವರೆಗಿನ ಪಿ ಎಫ್ ಅಮೌಂಟ್ ಏನಿದ್ರೂ ನಾಲ್ಕರಿಂದ ಐದು ಲಕ್ಷ ಬರ್ಬೋದು. ಅದನ್ನು ರಿಲೀಸ್ ಮಾಡೋಕ್ಕೆ ರಿಕ್ವೆಸ್ಟ್ ಲೆಟ್ರ್ ಕೊಡು, ಬಾಕಿ ಹಣನ ಪರಿಚಯಸ್ಥರಿಂದ ಕೇಳಿ ಬಡ್ಡಿಗೆ ತೆಗೆದುಕೊಂಡ್ರೆ ಆಯಿತು ಎಂದಳು ಮಾನಸ. ಮಾನಸ, ನಾನು ಈಗಾಗಲೇ ಪಿ ಎಫ್ ಅಮೌಂಟ್ ಬಗ್ಗೆ ಮ್ಯಾನೇಜರ್ ಹತ್ರ ಲಾಸ್ಟ್ ಮಂತೇ ವಿಚಾರಿಸಿದ್ದೆ. ಅವರು ಎಮ್ ಡಿ ಸೈನ್ ಆಗಬೇಕು ಅಂದಿದ್ರು. ಈಗ ಮ್ಯಾನೇಜರ್ ಕೂಡ ಹದಿನೈದು ದಿನ ಲೀವ್ನಲ್ಲಿದ್ದಾರೆ ಅವ್ರ ಮಗಳು ಮದುವೆ ಎಂದು. ಈಗೇನು ಮಾಡೋದು ಎಂದು ಪ್ರಿಯಾ ಕೇಳಿದಾಗ, ಅದಕ್ಕೆ ಯಾಕೆ ವರಿ ಮಾಡ್ಕೋತೀಯಾ, ಡೈರೆಕ್ಟಾಗಿ ಎಮ್ ಡಿನೇ ಮೀಟ್ ಮಾಡಿ ರಿಕ್ವೆಸ್ಟ್ ಮಾಡಿದರೆ ಆಯಿತು ಬಾ ಎಂದು ಪ್ರಿಯಾಳನ್ನು ಕರೆದುಕೊಂಡು ಎಮ್ ಡಿ ಚೇಂಬರ್ನತ್ರ ಹೊರಟರು. ಆದರೆ ಎಮ್ ಡಿ ಇನ್ನೂ ಆಫೀಸ್ಗೆ ಬರದ ಕಾರಣ ಪುನಃ ತಮ್ಮ ಕೆಲಸದತ್ತ ಗಮನ ಹರಿಸಿದರು ಪ್ರಿಯಾ ಮತ್ತು ಮಾನಸ. ಇತ್ತ ಪಾರ್ಕ್ನಲ್ಲಿ ಕೂತು ತನ್ನ ತಾಯಿಯ ಬಗ್ಗೆ ಚಿಂತಿಸುತ್ತಿದ್ದ ನಿಶಾಂತ್ಗೆ, ನನಗೆ ಯಾವಾಗ ಮನೆಗೆ ಹೋಗ್ತೀನಿ ಅನ್ನಿಸ್ತಿದೆ ಎಂದ ತಾಯಿಯ ಮಾತುಗಳು ನೆನಪಾಗುತ್ತದೆ. ತಕ್ಷಣ ಎದ್ದು ನಿಂತವನೇ ಪಾರ್ಕ್ನಿಂದ ಹೊರಟು ಆಸ್ಪತ್ರೆಗೆ ಬಂದ.
ಆಸ್ಪತ್ರೆಯಲ್ಲಿ ಡಿಸ್ಚಾರ್ಜ್ ಪ್ರೊಸೀಜರ್ ಎಲ್ಲ ಮುಗಿಸಿ ಬಿಲ್ ಪೇ ಮಾಡಿ ನೇರವಾಗಿ ತಾಯಿ ಇದ್ದ ವಾರ್ಡ್ಗೆ ತೆರಳಿದ ನಿಶಾಂತ್. ವಾರ್ಡ್ನ ಒಳಗೆ ಪ್ರವೇಶಿಸುತ್ತಿದ್ದಂತೆ ಸಂಧ್ಯಾ ಮತ್ತು ಶಾರದಮ್ಮ ಮಾತನಾಡುತ್ತಾ ಸಂತೋಷದಿಂದ ಸಮಯ ಕಳೆಯುತ್ತಿದ್ರು. ಸಂಧ್ಯಾರ ಮುಖದಲ್ಲಿ ನಗುವನ್ನು ನೋಡಿದ ನಿಶಾಂತ್ಗೆ ಈ ವಿಷಯವನ್ನು ತಿಳಿಸುವುದು ಹೇಗೆ ತೋಚದಾಯಿತು. ಮೌನವಾಗಿ ಬಂದು ನಿಂತ ನಿಶಾಂತ್ನನ್ನು ನೋಡಿದ ಸಂಧ್ಯಾ, ಮನೆಗೆ ಹೊರಡೋಣವೇ ನಿಶಾಂತ್, ಡಾಕ್ಟರ್ ಏನೇಳಿದ್ರು ಎಂದು ಕೇಳಿದರು. ಅಮ್ಮನ ಪ್ರಶ್ನೆಗೆ ಹೊರಡೋಣ ಅಮ್ಮ ಎಂದು ಮಾತ್ರ ಉತ್ತರಿಸಿದ ನಿಶಾಂತ್ ಮೌನವಾಗಿ ತಾಯಿಯ ಕೈಗಳನ್ನು ಹಿಡಿದು ಮೆಲ್ಲನೆ ಹೊರ ನಡೆದು ಬಂದ. ಮುಂದುವರಿಯುವುದು.